ಅಬ್ಬಾಬಾಬಾಬಾಬಾ, ಏನ್ ಟೈಟಲ್, ಏನ್
ಔಟ್ ಅಂಡ್ ಔಟ್ ಮಾಸ, ಡ್ರಾಮಾನ, ಆಕ್ಷನ್, ಲವ್ ಏನು ಅನ್ನೋದನ್ನ ಮುಂದೆ ಕೇಳ್ತೀನಿ ಕಣಮ್ಮ. ಈಗ ಫಸ್ಟ್ ಕೆಲಸ ಮಾಡ್ಕೋತೀನಿ ಕಣಮ್ಮ. ನಿಮ್ಗೊಂದು ಒಪ್ಪಿಸ್ಬೇಕಾಗಿತ್ತು. ಯಾಕೆ ಸಿನಿಮಾಗಳು ಲೇಟ್ ಮಾಡ್ತಿದ್ದೀರಾ ಅಂತ ಎಲ್ಲರೂ ಕೇಳ್ತಾ ಇದ್ರಿ. ಏನೋ ನನ್ನ ಟೈಮ್ ಹುಡುಗ ಬಂದಿದೆ. ಇವೆರಡು ಪಿಕ್ಚರ್ ಪೂಜೆ ಆಗಿದೆ. ಸೊ ಹಾಗಾಗಿ ಮಿಕ್ಕಿದನ್ನೆಲ್ಲ ಉಗ್ರಾಯುಧದ ಬಗ್ಗೆ ಇವಾಗ ಏನೇ ಹೇಳಿದ್ರು ತುಂಬಾ ಅರ್ಲಿ ಆಗ್ಬಿಡುತ್ತೆ ನಮಗೆ. ಇವತ್ತು ಅವ್ನು ಯಾಕೆ ನಮಗೆ, ನಾನು ಲೊಕೇಶನ್ ಬಗ್ಗೆನೂ ಹೇಳ್ತಿಲ್ಲ, ನನ್ನ ನಿರ್ದೇಶಕರು ಹೇಳ್ಬಿಟ್ರು ಎಲ್ಲ. ಬಟ್ ನಾನು ಏನು ಬಿಡ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ಟೈಟ್ಲ್ನು ಇಷ್ಟು ಬೇಗ ಬಿಡಬಾರ್ದು ಅನ್ಕೊಂಡಿದ್ವಿ. ಬಟ್ ಆದ್ರೂ ತುಂಬಾ ಒತ್ತಡ ಇದ್ದಿದ್ರಿಂದ ಟೈಟ್ಲ್ನು ಇವಾಗಲೇ ಅನೌನ್ಸ್ ಮಾಡಿದ್ವಿ. ಸೊ ಆದಷ್ಟು ಬೇಗ ಈ ಚಿತ್ರ ದೊಡ್ಡ ಪರದೆ ಮೇಲೆ ಬರಲಿಕ್ಕೆ ಪ್ರಯತ್ನ ಪಡ್ತೀವಿ.
700 ವರ್ಷಗಳ ಹಿಂದಿನ ಕಥೆ ಅಂತ ಹೇಳಿದಾಗ ತುಂಬಾ ಮಾಡ್ಬೇಕಾಗುತ್ತೆ. ಎಲ್ಲ ಬೇಗ ಸವಾಲು. ಆದ್ರೆ ಈಗ ಸ್ಕ್ರಿಪ್ಟ್ ವರ್ಕ್ ಎಲ್ಲ ಹೇಗೆ ನಡೀತು?
ನಟರು ಅವರಿಗೆ ಬಹಳ ಅವಕಾಶ ಕೊಡಬೇಕು ಅಂತ ನಿರ್ದೇಶಕರು ಬಹಳ ಇನ್ಸಿಸ್ಟ್ ಮಾಡಿದ್ದಾರೆ. ಬೇಸಿಕಲಿ ಒಳ್ಳೊಳ್ಳೆ ಆಕ್ಟರ್ಸ್ಗೆ ಪರ್ಫಾರ್ಮ್ ಮಾಡ್ಲಿಕ್ಕೆ ಒಂದು ಅವಕಾಶ. ಆಮೇಲೆ ನನಗೊಂಥರ ಖುಷಿ, ಹೊಸಬ್ರೆಲ್ಲ ಇದ್ದಾಗ ಜೊತೆಗೆ ಅವ್ರ ಜೊತೆಲ್ಲ ಕೆಲಸ ಮಾಡಕ್ಕೆ. ಸೊ ಹಲವಾರು ಹೊಸಬ್ರನ್ನ ಕಾಣ್ತೀವಿ. ಒಂದೊಂದು ಪಾತ್ರನೂ ನಿಮಗೆ ಯಾರು ಒಂದು ಹೊಸತನ ಅನ್ನೋದು ಕಾಣಿಸ್ಲಿ ಅನ್ನೋ ಒಂದು ವಿಚಾರಕ್ಕೆ ಆ ಥರ ಆಯ್ಕೆ ಮಾಡ್ಕೋತಿದ್ದೀವಿ. ಇನ್ನು ಮೋಕ್ಷಿ ಅವರು ಹೀರೋಯಿನ್ ಕೇಳ್ತಾ ಇದ್ರು. ಹೀರೋಯಿನ್ ಹೆಸರು ಏನು ಅಂತ ನನಗೂ ಗೊತ್ತಿಲ್ಲ ಇನ್ನು. ನಾನು ಹೇಳ್ತೀನಿ ಸೆಲೆಕ್ಟ್ ಆದ್ರೆ. Thank you so much ಅಂತ ಹೇಳ್ತೀನಿ. Thank you.
ಧನ್ಯವಾದಗಳು.
ಸಿನಿಮಾ. ಇನ್ಫ್ಯಾಕ್ಟ್ ಮುರಳಿ ಅಣ್ಣನ ಆ ರೀತಿ ನೋಡ್ಬೇಕಂತ ಯಾವಾಗಲೂ ಆಸೆ ಇತ್ತು. ಉಗ್ರಂ ಸಿನಿಮಾಯಿಂದ ಬಂತು. ಆ್ಯಂಡ್ ಇವತ್ತು ನಮ್ಮ ಡೈರೆಕ್ಟರ್ ಪುನೀತ್ ಸರ್, ಅಫ್ಕೋರ್ಸ್ ಯಾವಾಗಲೂ ಹೇಳೋದು, ನನ್ನ ಫಸ್ಟ್ ಡೈರೆಕ್ಟ್ರು ಅವರೇ, ನನ್ನನ್ನು ಲಾಂಚ್ ಮಾಡಿದ್ದು ಅವರೇ. ಆ್ಯಂಡ್ ಇವತ್ತು ಮುರಳಿ ಅಣ್ಣಗೆ ಅವ್ರ ಸಿನಿಮಾ ಮಾಡ್ತಾರೆ, ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಅವ್ರ ಇಂಡಸ್ಟ್ರಿಗೆ ಬಂದಿದ್ದೇ ಮುರಳಿ ಅಣ್ಣನಿಂದ. ಆ್ಯಂಡ್ ಇವತ್ತು ಒಫಿಷಿಯಲ್ ಆಗಿ ಪ್ರಾಪರ್ ಆಗಿ ಒಂದು ಸಿನಿಮಾ ಮಾಡ್ತಿರೋದೇ ಮುರಳಿ ಅಣ್ಣನ ಜೊತೆ. ನಂಗೆ ಸಿಕ್ಕಾಪಟ್ಟೆ ಖುಷಿ. ಆ್ಯಂಡ್ ನಾವು ಒಟ್ಟಿಗೆ YRK ಕೆಲಸ ಮಾಡಿ ನಮ್ಮ ಎಂಟೈರ್ ತಂಡ ಇಲ್ಲಿದೆ. ಸಂಕೇತ್ ಇದ್ದಾನೆ ಆ್ಯಂಡ್ ನಿರ್ಮಲ್ ಅವರೇ. ಸೊ ಎಲ್ಲರೂ ಒಟ್ಟಿಗೆ ಸೇರ್ತಿರೋದು, ಎಲ್ಲರೂ ಒಟ್ಟಿಗೆ ನೋಡ್ತಿರೋದು ತುಂಬಾ ಖುಷಿ ಆಗ್ತಿದೆ. ಆ್ಯಂಡ್ ಅಫ್ಕೋರ್ಸ್ ಬೆಸ್ಟ್ ವಿಶಸ್, ಎಲ್ರಿಗೂ ಒಳ್ಳೇದಾಗ್ಲಿ ಸರ್. ಇಂಥ ಒಂದು ಒಳ್ಳೆ ಪ್ರಾಜೆಕ್ಟ್ ನೀವು ಕೈ ತಗೊಳ್ತೀರಾ, ನಿಮಗೂ ಒಳ್ಳೇದಾಗ್ಲಿ. Thank you, ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. Thank you.
Thank you, thank you. ಧನ್ಯವಾದಗಳು ಇಡೀ ತಂಡದ ಪರವಾಗಿ ನಿಮಗೆ. ಹಾಗೆ ನಿದ್ರಾದೇವಿ ತಂಡ ಕೂಡ ಬಂದಿದೆ. ಸುರಾಗ್ ಸಾಗರ್ ಅವರು ನಿರ್ದೇಶಕರು ಮತ್ತೆ ಪ್ರವೀಣ್ ಶೆಟ್ಟಿ ನಾಯಕ ನಟರು.
ಆಮೇಲೆ ಈ ಪಿಕ್ಚರ್ ಮೂರು, ಆ ಮೂರರಲ್ಲಿ ಇದೊಂದು ಉಗ್ರಾಯುಧಂ. ಜೊತೆಗೆ ಸುಲಭವಾಗಲಿಲ್ಲ ನನಗೆ ಪಿಕ್ಚರ್ನ ರೆಡಿ ಮಾಡ್ಕೊಳ್ಳಿಕ್ಕೆ. ಇದನ್ನ ತೆಗೆಯುವಂತ ತಾಕತ್ತಿರ್ಬೇಕು ಯಾರಿಗೇ ಆಗಲಿ, ಒಂದು ಛಲ ಇರಬೇಕು, ಒಂದು ವಿಷಯ ಗೊತ್ತಿರಬೇಕು, ಟೆಕ್ನಿಕಾಲಿಟಿ ಗೊತ್ತಿರಬೇಕು, ಹಿಸ್ಟ್ರಿ ಅನ್ನೋದನ್ನ ತಿಳ್ಕೊಂಡಿರ್ಬೇಕು. ಏನೇ ಆಗಿರ್ಲಿ, ನಾವೇನೇ ಸೃಷ್ಟಿ ಮಾಡಿದ್ರು ಹಿಸ್ಟ್ರಿ ಅನ್ನೋ ಒಂದು ವಿಷಯನ ಬಹಳ ತಿಳ್ಕೊಂಡಿರ್ಬೇಕು. ಆ ಒಂದು ಯೋಚನೆ ಮಾಡಿದಾಗ ನಮ್ಮ ಟೀಮಲ್ಲಿ ಹಲವಾರು ಜನ ಬುದ್ಧಿವಂತರಿದ್ದಾರೆ, ತಿಳ್ಕೊಂಡಿರೋರು ಇದ್ದಾರೆ, ಹಿಸ್ಟ್ರಿ ಬಗ್ಗೆ ಯೋಚನೆ ಮಾಡಿರೋರು, ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡಿರೋರು ತುಂಬಾ ಜನ ಇದ್ದಾರೆ. ಇದನ್ನ ನಾವು ಸುಮಾರು 600-700 ವರ್ಷಗಳ ಹಿಂದೆ ಹೋಗ್ತಿದ್ವಿ ಅಂದ್ರೂ ಅದಕ್ಕೊಂದು ಕಾರಣ ಇದೆ. And it's periodical drama at the end of the day. ಇದನ್ನ ಹೇಗೆ ನಾವು ನಿಭಾಯಿಸ್ತೀವಿ, ಇದನ್ನ ಹೇಗೆ ನಾವು ಪರದೆ ಮೇಲೆ ತಗೊಂಡ್ಬರ್ತೀವಿ ಅನ್ನೋದು ನಮಗೂ ದೊಡ್ಡ ಚಾಲೆಂಜಿಂಗ್ ಆಗೇ ಇದೆ. ಅದನ್ನ ಹೇಗೆ ನಿಭಾಯಿಸ್ತೀವಿ ಅನ್ನೋದು ನಮ್ಮ ಕೆಲಸದ ಮೂಲಕ ಗೊತ್ತಾಗುತ್ತೆ. ಸೊ ಹಾಗಾಗಿ ಕಷ್ಟವಾಯ್ತು. ಯಾಕೋ ಈ ಪಾತ್ರನ ಮಾಡಲೇಬೇಕು ಅನ್ನೋ ಒಂದು ಆಸೆ ಸಹ ಇತ್ತು ನನಗೆ. ಒಂದು ಯಾವ್ದಾದ್ರು ಒಂದು ಹಿಸ್ಟಾರಿಕಲ್ ಪೀರಿಯಾಡಿಕಲ್ ಡ್ರಾಮಾ ಒಂದು ಟಚ್ ಮಾಡಬೇಕು ಅನ್ನೋದಿತ್ತು. ಅದನ್ನ ತೂಗುವಂತ ನಿರ್ದೇಶಕರು ಬೇಕು, ಯಾಕಂದ್ರೆ ನಮಗೆ ಒಳ್ಳೆ ಕ್ಯಾಪ್ಟನ್ ಕೌಂಟ್ ಆಗ್ತಾರೆ. ಅದನ್ನ ನನಗೆ ನಮ್ಮ ಪುನೀತ್ ಅವರಲ್ಲಿ ನನಗೆ ಕಾಣ್ತಿದ್ದು. ಬಹಳ ಹಳೆ ಪರಿಚಯ. ಅವತ್ತು ನಾವು ಚಿಕ್ಕ ಚಿಕ್ಕ ಮಕ್ಕಳಾಗಿದ್ವಿ ಎಲ್ಲ ಸೇರ್ಕೊಂಡಾಗ, ಸುಮಾರು 15, 16, 16 ವರ್ಷದಿಂದ ಇಂದ ಪರಿಚಯ ನನಗೆ. ಅವ್ರ ಬಗ್ಗೆ ನನಗೆ ಗೊತ್ತಿತ್ತು, ಅವ್ರು ಮಾಡಿದಂಥ ಕೆಲಸಗಳು. ಅವರು ಪ್ರಶಾಂತ್ ಅವ್ರ ಜೊತೆ ಆಗಲಿ, KGF ಅಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಔಟ್ ಅಂಡ್ ಔಟ್ ಮಾಸ, ಡ್ರಾಮಾನ, ಆಕ್ಷನ್, ಲವ್ ಏನು ಅನ್ನೋದನ್ನ ಮುಂದೆ ಕೇಳ್ತೀನಿ ಕಣಮ್ಮ. ಈಗ ಫಸ್ಟ್ ಕೆಲಸ ಮಾಡ್ಕೋತೀನಿ ಕಣಮ್ಮ. ನಿಮ್ಗೊಂದು ಒಪ್ಪಿಸ್ಬೇಕಾಗಿತ್ತು. ಯಾಕೆ ಸಿನಿಮಾಗಳು ಲೇಟ್ ಮಾಡ್ತಿದ್ದೀರಾ ಅಂತ ಎಲ್ಲರೂ ಕೇಳ್ತಾ ಇದ್ರಿ. ಏನೋ ನನ್ನ ಟೈಮ್ ಹುಡುಗ ಬಂದಿದೆ. ಇವು ಎರಡು ಪಿಕ್ಚರ್ ಪೂಜೆ ಆಗಿದೆ. ಸೊ ಹಾಗಾಗಿ ಮಿಕ್ಕಿದನ್ನೆಲ್ಲ ಉಗ್ರಾಯುಧದ ಬಗ್ಗೆ ಇವಾಗ ಏನೇ ಹೇಳಿದ್ರು ತುಂಬಾ ಅರ್ಲಿ ಆಗ್ಬಿಡುತ್ತೆ ನಮಗೆ. ಇವತ್ತು ಅವ್ನು ಯಾಕೆ ನಮಗೆ, ನಾನು ಲೊಕೇಶನ್ ಬಗ್ಗೆನೂ ಹೇಳ್ತಿಲ್ಲ, ನಿರ್ದೇಶಕರು ಹೇಳ್ಬಿಟ್ರು ಎಲ್ಲ. ಬಟ್ ನಾನು ಏನು ಬಿಡ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ಟೈಟ್ಲ್ನು ಇಷ್ಟು ಬೇಗ ಬಿಡಬಾರ್ದು ಅನ್ಕೊಂಡಿದ್ವಿ. ಬಟ್ ಆದ್ರೂ ತುಂಬಾ ಒತ್ತಡ ಇದ್ದಿದ್ರಿಂದ ಟೈಟ್ಲ್ನು ಇವಾಗಲೇ ಅನೌನ್ಸ್ ಮಾಡಿದ್ವಿ. ಸೊ ಆದಷ್ಟು ಬೇಗ ಈ ಚಿತ್ರ ದೊಡ್ಡ ಪರದೆ ಮೇಲೆ ಬರಲಿಕ್ಕೆ ಪ್ರಯತ್ನ ಪಡ್ತೀವಿ.
700 ವರ್ಷಗಳ ಹಿಂದಿನ ಕಥೆ ಅಂತ ಹೇಳಿದಾಗ ತುಂಬಾ ವರ್ಕ್ ಮಾಡ್ಬೇಕಾಗುತ್ತೆ. ಎಲ್ಲ ತಿಳ್ಕೊಬೇಕು ಅವಾಗ ಏನು ಎತ್ತ ಅಂತ ಏನಾದ್ರು ಆದ್ರೆ ಈಗ ಸ್ಕ್ರಿಪ್ಟ್ ವರ್ಕ್ ಎಲ್ಲ ಹೇಗೆ ನಡೀತು ನಿಮ್ಗೆ?
Thank you media. ಮಾಧ್ಯಮದಲ್ಲಿ ತುಂಬ ಜನ ನನ್ನ ಮಿತ್ರರಿದ್ದಾರೆ. ಕಳೆದ 5 ವರ್ಷದಿಂದ ಆ್ಯಕ್ಚುಲಿ ಸತತವಾಗಿ ನನಗೆ ಪ್ರೇರಣೆ ಕೊಟ್ಟು ಇಂಡಸ್ಟ್ರಿಯಲ್ಲಿ ಇರೋದಕ್ಕೆ ಪ್ರೋತ್ಸಾಹ ಮಾಡಿದ್ದೀರಾ. ಅದೇ ಇದು ಸಿನಿಮಾ ಬಂದು ಆ್ಯಕ್ಚುಲಿ ಸುಮಾರು ಜನವರಿಯಿಂದ we were actually listening to lot of stories. ಸಿಕ್ಕಾಪಟ್ಟೆ ಕಥೆಗಳನ್ನ ಕೇಳಿದ್ದೀವಿ. ಬಟ್ ಈ ಸಿನಿಮಾ ತುಂಬಾನೇ ಬೇಗ ಆ್ಯಕ್ಚುಲಿ ಲಾಕ್ ಆಯಿತು. ಆ್ಯಕ್ಚುಲಿ we started ಅದನ್ನ ಮಾತಾಡೋಕೆ ಶುರು ಮಾಡಿದ್ದೆ ಸಮ್ವೇರ್ ಇನ್ ಜುಲೈಯಲ್ಲಿ, ಜುಲೈ ಆಗಸ್ಟಲ್ಲಿ. ಸೊ ಒಂದು ಲೈನ್ ಹೇಳಿ ಇಮಿಡಿಯೇಟ್ ಆಗಿ ಇಬ್ಬರು ಪ್ರೊಡ್ಯೂಸರು ಮತ್ತು ನಮ್ಮ ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಅವರು ಕೂಡ ಒಪ್ಕೊಂಡ್ರು. ಸೊ ಹಾಗಾಗಿ ಅದನ್ನು ಡೆವಲಪ್ ಮಾಡಿ ಇಮಿಡಿಯೇಟ್ ಶೂಟ್ ಹೋಗಬೇಕು ಅಂತ ಒಂದು ಪ್ಲಾನ್ ಇತ್ತು. ಸೊ ಸಿನ್ಸ್ ಅವರು ಲೈಕ್ ಎರಡು ಮೂರು ಪ್ರಾಜೆಕ್ಟ್ ಮುಂಚೆನೇ ಆ್ಯಕ್ಚುಲಿ ಅನೌನ್ಸ್ ಆಗಿ, ಅದು ಆ್ಯಕ್ಚುಲಿ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳ ಕೆಲಸ ನಡೀತಾ ಇದೆ. ಸೊ ಹಾಗಾಗಿ like by next March ನಾವೊಂದು ಸಿನಿಮಾನ ತೆಗಿಬೇಕು ಅನ್ನೋ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು ಇದನ್ನು ಶುರು ಮಾಡಿದ್ವಿ. ಸೊ that's about it. ಈಗ ಸದ್ಯಕ್ಕೆ ಒಳ್ಳೆ ಕತೆ ಫೈನಲ್ ಆಗಿದೆ. ರಾಮು ಸರ್, ರಾಮ್ ಕೆ ಲಕ್ಷ್ಮಣ್, ಉಗ್ರಮಲ್ ಕೋ ಡೈರೆಕ್ಟ್ರು, ಮಫ್ತಿ ಕೂಡ ಕೋ ಡೈರೆಕ್ಟ್ರು. ಸೊ ಈಗ ನನಗೂ ಕೂಡ ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾರೆ. Very senior co director. Thank you Ramu sir for supporting. ಅವರೇ ಸ್ಕ್ರೀನ್ ಪ್ಲೇ ಬರೀತಾ ಇರೋದು. ಸೊ ಹಾಗೆ ಟೆಕ್ನಿಷಿಯನ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಫೈನಲ್ ಆಗಿದ್ದಾರೆ. So we trying to actually ಇವಾಗ ನವೆಂಬರಲ್ಲಿ ಶೂಟ್ ಹೋಗಬೇಕು ಅಂತ ಪ್ಲಾನ್ ಇದೆ. ಒಳ್ಳೆ ಕತೆ, ಒಂದು ಪೀರಿಯಾಡಿಕ್ ಕತೆ ಮಾಡ್ಕೊಂಡಿದ್ದೀವಿ. ನನಗಂತೂ ಆ್ಯಕ್ಚುಲಿ ಪೀರಿಯಾಡಿಕ್ ಕತೆಗಳಲ್ಲಿ ತುಂಬ ಆಸಕ್ತಿ ಮುಂಚೆಯಿಂದನೂ. ಸೊ ಹಾಗಾಗಿ ನನ್ನ ಕನಸಿನ ತಕ್ಕನಂಗೆ ನನಗೆ ಬೆನ್ನೆಲುಬಾಗಿ ನಿಂತು ನನಗೆ ಸಪೋರ್ಟ್ ಮಾಡಿ ಇದಕ್ಕೊಂದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಗುರುಗಳಾದ ಮುರಳಿ ಅವರಿಗೆ ತುಂಬ ಅಂದರೆ ತುಂಬ ಧನ್ಯವಾದಗಳು. ಯಾಕೆಂದರೆ
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನನ್ನ ಹಿರಿಯರಾದಂಥ ಮುಂದೆ ಕುತ್ಕೊಂಡು ಚಿನ್ನೇಗೌಡರಾಗ್ಲಿ ಅಥವಾ ಬಂದಿರೋ ಎಲ್ಲ ಗಣ್ಯರಿಗೂ ನಮಸ್ಕಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಥರ ಪ್ರಾಜೆಕ್ಟ್ಗೆ ನಾನು ಪ್ರೊಡ್ಯೂಸರ್ ಆಗ್ತಾ ಇರೋದು, ನಾನು ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಬಟ್ ಮುರಳಿ ಸರ್ ಈ ಥರದ ಕತೆ ಒಪ್ಕೊಂಡು, ಪುನೀತ್ ರುದ್ರನಾಗ್ ಅವರು ಅದನ್ನ ಕತೆನ ಅಚ್ಚುಕಟ್ಟಾಗಿ ಡೆವಲಪ್ ಮಾಡಿ ಅಂತ ಸಿನಿಮಾ ಮಾಡಲಿಕ್ಕೆ ಡೆಫಿನೆಟ್ಲಿ ಅವ್ರು ಹೇಳಿದಾಗೆ ಒಂದು ದೊಡ್ಡ ಧೈರ್ಯನೂ ಬೇಕು. ಭಗವಂತ ನನಗೆ ಆ ಧೈರ್ಯ ಕೊಡಲಿ. ಇನ್ನೂ ಸಾಕಷ್ಟು ಧೈರ್ಯ ಬೇಕಾಗುತ್ತೆ ಈ ಥರ ಪ್ರಾಜೆಕ್ಟ್ನ ನಿರ್ಮಾಣ ಮಾಡಿ ಸಕ್ಸಸ್ಫುಲಿ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಅಂತ. ಸಿನಿಮಾ ಡೀಟೇಲ್ಸ್ ಎಲ್ಲ ನಮ್ಮ ಡೈರೆಕ್ಟರ್ ಆಗಲಿ ಮುರಳಿ ಅಣ್ಣ ಅವ್ರು ಹೇಳ್ತಾರೆ. ನಾನು ಹೇಳೋದಿಷ್ಟೇ, ಇದೊಂದು ಅದ್ಭುತವಾದ ಕತೆ, ಬಹಳ ಚೆನ್ನಾಗಿ ಡೆವಲಪ್ ಆಗಿದೆ. ಇನ್ಫ್ಯಾಕ್ಟ್ ನಿಮ್ಗಳಿಗೆ ಸಾಕಷ್ಟು ಇನ್ಫಾರ್ಮೇಶನ್ ಈಗಲೇ ರಿವೀಲ್ ಮಾಡ್ತಾ ಇಲ್ಲ, ಹಂತ ಹಂತವಾಗಿ ಬೇರೆ ಬೇರೆ ಡೀಟೇಲ್ಸ್ಗಳೆಲ್ಲ ಕೊಡ್ತಾ ಹೋಗ್ತಾರೆ. ನಾನು ಹೇಳೋದು ಏನಂತಂದ್ರೆ, ಈ ತರ ಸಿನಿಮಾಗಳಿಗೆ ಮೀಡಿಯಾದ ಪ್ರೋತ್ಸಾಹ ಆಗಲಿ ಅಥವಾ ನಮ್ಮ ಮುರಳಿ ಅಣ್ಣನ ಫ್ಯಾನ್ಸ್ ಪ್ರೋತ್ಸಾಹ ಯಾವತ್ತೂ ಇರುತ್ತೆ, ಅದನ್ನ ಇರ್ಲಿ. ಮುಂದೆ ನಮಗೆ ನೀವೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ಇದು ಒಂದು ಪ್ರಾಜೆಕ್ಟ್, ಕನ್ನಡ ಸಿನಿಮಾಗಳು ಈಗ ದೊಡ್ಡ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತವೆ. ಈಗಾಗಲೇ ಬಂದಿರೋ ಕಾಂತಾರ ಆಗಲಿ, ಅದಕ್ಕೆ ಮುಂಚೆ ಬಂದಿದ್ದು ಬೇರೆ ಬೇರೆ ಸಿನಿಮಾಗಳೆಲ್ಲಾನು ನೋಡಿದ್ರೆ, ನಾವು ಅದೇ ನಿಟ್ಟಿನಲ್ಲಿ ನಮಗೆ ಕೈಲಾದ ಮಟ್ಟಿಗೆ ಎಫರ್ಟ್ ಹಾಕ್ಬಿಟ್ಟು ಒಂದು ದೊಡ್ಡ ಸಿನಿಮಾನ ನಿರ್ಮಾಣ ಮಾಡಬೇಕು ಅಂತ ಅಂದ್ಕೊಂಡಿದೀವಿ, ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ನಿಮ್ಮ ಹಾರೈಕೆ ಮತ್ತೆ ಬೆಸ್ಟ್ ವಿಶಸ್ ಯಾವಾಗಲೂ ಇರಲಿ ಅಂತ ಅಷ್ಟೇ ನಾನು ಕೇಳ್ಕೊಂತೀನಿ. ನಾನು ಜಾಸ್ತಿ ಮಾತಾಡಲ್ಲ, ನಮ್ಮ ಅಣ್ಣ ಇದ್ದಾರೆ, ಅವ್ರು ಮಾತಾಡ್ತಾರೆ.
ಓಕೆ.